ಐದು ಸಾವಿರದ ಅಂಗಿ ಹಾಕಿ ಹಾಕೊಂಡಳು.
ಹಾ
ಗಣಸಾಗಿ ನನಗ ಬರ್ಲಿಲ್ಲ ಅಂತ ಒಳಗೊಂದು ಕಿಚ್ಚು ಬಿಟ್ಟದ.
ಏ ಬೆಂಕಿ ಬಿದ್ದೈತಿ ಇವ್ರ ಹೊಟ್ಟೆಯಾಗೆ.
ಅದಕ್ಕೆ ಬ್ಯಾರೆ ತಂದು ಜೋಡಿಸ್ಲತ್ತೇನ.
ಏನ್ ಜೋಡಿಸ್ತಾನು?
ಕಂದ ಹಾಕ್ಯಾಳು.
ಏ ಕಾಕ,
ಹಾ
ಹ್ಮ್
ಆಕಿ ನಿನಗ ಮಗಳಿದ್ರ ಏನಾತ?
ಹಾ
ನನ್ನ ತಂದ ಬಳಕ ಆಕಿ ನಿನಗ ಸೊಸಿನ, ನನಗೆ ಹೆಣ್ತಿನ.
ಹಾ ಏ
ಆಕಿ ಎಲ್ಲಾ ಕಡೆ ದೊಡ್ಡ ಕಿರುವಳ ಖರೆ, ರಾತ್ರಿ ಬಂದು ನನಗೆ ಹಾಸಿಗೆ ಮಾಡಬೇಕಲ್ಲ ಆತ.
ಹಾ ಹಾ ನೋಡಪ್ಪ, ಭಾಳ ಚಲೋ.
ಅಲ್ಲ, ನಿನ್ನ ಸೀರೆಗಿನ ಸೂರ ನನ್ನ ಪಡಿಕೆನ ಕೀಡಿ
ಹೌದು ಹೌದಲ್ಲ ಜಿಟ್ಟಿ.
ಯಾಕ ಅವಂದಿ ಸುದ್ದಿ ತಂದದ್ಯೋ ನನ್ನ ರಗಟಿ ಅಂದ್ ಹುಟ್ಟಿದ ಅತಿನಿ ಖರೆ ಮಾತಿನ.
ಹಾ ಬ್ಯಾಡ ಬ್ಯಾಡ, ಅಟ್ಟ ಇರ್ಲಿ ಸಾಕ್ ತಂಗಿ.
ಕಾಯಿ ಕೌನ್ಸಿನ ಬಿಡ.
ನನ್ನ ರಗಟ್ಯಾಗ ಬಡದ್ಯಾಡಿ, ನನ್ನ ರಗಟ್ಯಾಗ ಉಂಡ, ನನ್ನ ರಗಟ್ಯಾಗ ತಿಂದ,
ಹೌದಲ್ಲ
ದೊಡ್ಡವ ಆಗಿ
ನನ್ನ ರಗಟ್ಯಾಗ ದೊಡ್ಡವಾಗಿ ನಿನ್ನ ಲಾಸ್ಟ್ ತಗೊಂಡು ಹೋಗಬೇಕಾದ್ರೂ ನಮ್ಮ ರಗಟಿನ ಬೇಕ.
ಆಗಿ ಬೇಕಿರ್ಲ.
ಆ ಕೌಂದಿ ಸುದ್ದಿ ಹೇಳತ್ತಿದೆ, ಅದು ಜಗತ್ತಿನೊಳಗ ಎಲ್ಲಾರಿಗೂ ಗೊತ್ತೈತೆ.
ಏ ಅದನ್ನ ಬಿಡು, ಗುರುತೈತಲ್ಲ
ನಿನಗ ಒಂದ ಮಾತು ಹೇಳ್ತಾನೆ ಕೇಳ.
ಹೇಳ್ ತಂಗಿ.
ಯಾರು ಮಕ್ ಗಂಡ ಹೆಂಡತಿ ಮಕ್ಕಳ ಮಾಡ್ಬೇಕತ್ತ ಮಾಡಂಗಿಲ್ಲ.
ಹಾ ಇಲ್ಲ
ಅವ್ರವ್ರ ಚಟಕ್ಕ ಅವ್ರವ್ರು ಬಡದ್ಯಾಡ್ಕುಡ್ದ ನಿನ್ನಂಥ ಬೀಜಗಳು ಹುಟ್ಲತ್ತೇವ ಭೂಮಿ ತಲೆ ಮ್ಯಾಗ.
ಹಾ ಕುರ್ಸಾಲೇನ ಬೀಜ.
ಇನ್ನೇನು ಬೇಕಾಗೈತಿ ಹೇಳಿ ನಿನಗೆ.
ಅದ ಕುರಸಾಲ್ಯಾನ ಬೀಜ ಅಲ್ಲ, ನಾಡಾಗಿಲ್ಲ ಕೈ ಬೀಜ ಮತ್ತು ಹುರ್ ಬೀಜ.
ಹಾ ಹೌದು ಹೌದು, ಮೂರು ಕೂಡ್ಯಾವ, ಚಲೋ ಕೂಡ್ಯಾವ.
ಏನು ನೀನ ಅದೇನತ್ತಾರಲ್ಲ, ಉಣವ್ರ ಮುಂದೆ ಕಾರ್ಕೊಳ್ಳೋದಗದ ಮಾಡಬೇಡ.
ನಾವು ಏನು ಕೇಳ್ತೀವಿ?
ಕೇಳಿರೋದ ಬೇರೆ, ಹೊಳ್ಳಿ ನೀ ಹೇಳೋದ ಬೇರೆ.
ಏನು ಹೇಳ್ತಾನು?
ಅದಕ್ಕ
ಶಬರಿದು ತಂದಿದ್ದೇವ್ ನಾವು ವಿಷಯ.
ಶಬರಿ ಸುದ್ದಿ ಏನು ಕೇಳಿದೀವಿ ನಾವು?
ಏನಂತ ಕೇಳಿದ್ದೇವ್ರಿ?
ಗಂಡ ಇದ್ರ ಅಟ್ಟ ಮುಕ್ತಿ ಆಗ್ತತಿ ರೇಖ, ಆಗಂಗಿಲ್ಲ ಅಂದಿ. ಶಬರಿ ಕೊಳ್ಳಾಗ ತಾಳಿ ಇಲ್ಲ.
ಹೌದಲ್ಲ.
ಆಕಿ ಗಂಡ ಇಲ್ಲಪ್ಪ, ಮತ್ತಕಿ ಗಂಡ ಇಲ್ಲದ ಮುಕ್ತಿ ಗಂಡಾಳತ್ ನಾ ಹೇಳಿ.
ಇವ ಏನ್ ಹೇಳ್ತಾನು?
ಏ ಗಂಡ ಇಲ್ಲತ್ ನೀ ಹೇಳ್ತಿ, ರಾಮನಿಂದ ಮುಕ್ತಿ ಕಂಡಾಳಕ್ಕೆ ನೀ ಹೇಳ್ತಿ.
ಹಾ ಇವ ಹೇಳ್ತಾನಲ್ಲ.
ರಾಮದೇವ ಶಬರಿಗ್ಯಾನ ಗಂಡೋ ಯಾನ ದೇವರು?
ಹಾ ಹಾ ಬೇಕಲ್ಲ.
ಗಂಡದ ನಾವ್ ಆಕಿಗ್ಯಾನ?
ಇಲ್ಲ
ರಾಮಕಿ ಗಂಡ ಅಲ್ಲ, ಅವ ದೇವರ ಸಮಾನದೊಳಗ ಬಂದ.
ಅಲ್ಲ. ಹೌದಲ್ಲ.
ಮಾವ್ಯಾಂಗಿಕಿ ಗಂಡ ಆಗ್ತಾ, ನೀ ಏನು ವಿಷಯ ಇಟ್ಟದಿ? ಬರೇ ಗಂಡ, ಬರೇ ಗಂಡನಿಂದ ಮುಕ್ತಿ ಆಗ್ತತಿ ಅಂತ ನೀ ಹೇಳಿದಿ.
ಹಾ ಬರೇ ಗಂಡಲ್ಲ.
ರಾಮ ಗಂಡ ಆಗ್ಲಕ್ಕ ಬರಂಗಿಲ್ಲ. ಅದಕ್ಕೊಂದು ಮಾತು ಹೇಳಿ ನಿನಗ.
ಏನಂತ್ರಿ?
ಗುರುನ ಬ್ಯಾರೆ, ಲಿಂಗ ಬ್ಯಾರೆ, ಪಾದ ಬ್ಯಾರೆ, ಪಾದದಕ್ಕ ಬ್ಯಾರೆ, ಮುಂದೆ ಪ್ರಸಾದ ಬ್ಯಾರೆ, ಎಲ್ಲ ಒಂದಾಗಲಕ್ಕ ಬರಂಗಿಲ್ಲ.
ಹೌದಲ್ಲ. ಹಂಗ ಬರುದಿಲ್ಲ ತಂಗಿ.
ನೋಡು, ಬಾಳೆಹಣ್ಣು ಗುಡಿ ಹೊರಗಿದ್ದಾಗ ಹಣ್ಣ, ಗುಡಿಯಾಗ ಒಳಗ ಹೋಗಿ ಬತ್ತಂದ್ರ
ಹೌದು.
ಪ್ರಸಾದ್
ಪ್ರಸಾದ.
ಹೌದಾ?
ಹಂಗ ದೇವ್ರು ಹೋಗಿ ಗಂಡ ಆಗ್ಲಕ್ಕ ಬರಂಗಿಲ್ಲ,
ಹಾ ಹಾ
ಗಂಡು
ಗಂಡ ಹೋಗಿ ಆ ಏನ ಎಲ್ಲ ಕೊಡುವಂತ ದೇವ್ರಾಗ್ಲಕ್ಕ ಬರಂಗಿಲ್ಲ. ನೀ ಹೇಳಿದೆ ಗಂಡ ದೇವ್ರ ಗಂಡ ದೇವ್ರ.
ಹಾ ಯಾವ ಗಂಡ?
ಗಂಡ ದೇವ್ರ ಅನಸ್ಕೋಬೇಕಾದ್ರೂ ಒಳಗ ಬಾಳ ಪವರ್ ಬೇಕು ಅವಂಗ.
ಹೌದಲ್ಲ,
ಹೆಂಗ ಕೈಲೆ ಬಾಯಿಲೆ ಕಚ್ಚಿಲೆ ಪಚ್ಚಿಲೆ ಹೆಣ್ತಿನ ಯಾವ್ರೆ ಕಣ್ಣೆತ್ತಿ ನೋಡಾಮ ಇದ್ದಂದ್ರ ಯಾಕೋ ಮಗನ ಅಂತ ಹೇಳಿ ಕೇಳುವಂಥದ್ದು ಒಳಗ ಕುಬಿ ಇರಬೇಕು.
ಪಚ್ಚ ಬೇಕ. ಏನ ಮಾಡ್ಬೇಕು?
ಅವ ಖರಿಯದ ಗಂಡ.
ಹೌದು ಹೌದಲ್ಲ.
ಇದು ಕಣದಾಳ ಗಂಡ.
ಈ ಗಂಡ ಹೆಂಗ?
ಕ್ರಿಕೆಟ್ ಚೆಂಡ
ಇದಕ್ಕ ಇದ ಗಂಡ ಅಲ್ಲ, ಇದು ಕ್ರಿಕೆಟ್ ಚೆಂಡ.
ಆ ಕಿರಿಕಿರಿ ಚಂಡ
ಆಡತಿ ಅನ ಬ್ಯಾಟ್ ಬಾಲ್ ತಗೊಂಡ.
ಎತ್ತು ಬಿಡಿತೈತಿ ಓಡುದೊಂದ.
ಏ ನಿನ್ನ ಹುಚ್ಚಪೇಲಿ ಭಾಳ ಭಾಳ ಜಾಗನ್ಯಾಗ ನಿನ್ನ ಮೆಟ್ಟಿಗೆ ಹಚ್ಚಿ ಬಿಟ್ಟಾನೆ.
ಇಂಥದ್ ಮಾತಾಡಬೇಡ. ಹೌದಾ?
ಸತ್ತ ಗಂಡನ ಪ್ರಾಣ ಮರಳಿ ತಂದ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ ಸತ್ಯವಾನ ಸಾವಿತ್ರಿ ತಿಳಿ ನಿನಗ.
ಹೌದು.
ಕುಷ್ಠರೋಗ ಹತ್ತಿತ್ತ ಗಂಡನ ಇಚ್ಛಾ ಪೂರ್ಣ ಮಾಡ್ಲಾಕ ಹೋಗಿ ನಿನಗ ಶ್ರಾಪ ಆಗಿತ್ತ.
ಹಾ
ಮಾಂಡವರು ಶ್ರೀ ಶ್ರಾಪ ಆದಾಗ ಶ್ರಾಪ ಸಹಿತ ಗಪ್ಪು ಮಾಡಿಸ್ಯಾಳ ತಾಯಿ ಶಾಂಡ್ಲೇದೇವಿ.
ಖರೆ ಐತಲ್ಲ. ಹೌದಲ್ಲ?
ಆಕಿ ಕೈಯಾಗ ಸಿಕ್ಕ ಉದ್ಧಾರ ಆಗೇದಿ.
ಹಾಗೆಲ್ಲ
ಅಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ಎಲ್ಲ ಕಳೆದು ಕೂತಿದ್ರ ನಿಮ್ಮ ಪಾಂಡವ್ರು.
ಹೌದ್ರಿ.
ನಡೆದು ನೋಡ ಬಿಡಾಡ ತಿರುಗಿದಂಗ.
ಏ ತಿರ್ಗಾಡ್ಲಿ ಅವ ಏನಾದ್ರ.
ಅವ ಆಗೇ ಆಗೇ ಸದಾಪ ಪೀಚೆ ಪೀಚೆ.
ಹಾ ಪೀಚೆ ಪೀಚೆ.
ಏನ ಒಳಗೊಬ್ಬ ಕೂತಾನ ಭೀಮಾಪ ನೀಚೆ ನೀಚೆ,
ಹಾ ನೀಚೆ ನೀಚೆ ಮಾಕೆ ನೀಚೆ.
ಮಾಕೆ ಪಾವ್ಕೆ ನೀಚೆನ
ಜನ್ನತ್
ಹಾ
ಇಲ್ಲೇ.
ಹೌದ್.
ಇಲ್ಲೇ ಪಡೆದರು.
ಅದಕ್ಕ ಒಂದು ದಾಟಿ ಹೇಳಿದ ನೋಡ್ರಿ ಎಷ್ಟು ಚಂದ.
ಹಾ ಯಾವ ಏನ್ ಹೇಳ್ದ?
ಅಂಗಿ ಹಳಿದಾದ್ರ ಹರಿಲಿಲ್ಲ ಅಂಗಿ ಗುಂಡಿ, ನಿನಗ ಹೆಂಗ ತೆರೆದಿತ್ತ ಅರಮನಿ ಕೊಂಡಿ ಅಂತ ಹೇಳತ್ಯಾರ.
ಹೌದ್ ಹೌದ್. ನಮ್ಮ ಮಾರಾಯರು ಮಾಡಿದ್ದು.
ಇರ್ಲಿ, ನೀ ಹೇಳಿದೆ ನಿನ್ನ ಮಾತಿ ಕೇಳ್ತಾನ.
ಹೌದ್. ಹಾ ಕೇಳ್ರಲೆ.
ಅಂಗಿ ಅಂದ್ರ ಶರೀರತ, ಗುಂಡೆ ಅಂದ್ರ ಜೀವಾತ್ಮ ಅಂತ ಹೇಳಿದಿ.
ಹಾ
ವಿಚಾರ ಮಾಡೋ ಮಾತೈತ್ರಿ. ಅಂಗಿ ತಯಾರಾದ ಬಳಕ ಗುಂಡೆ ಹಿಂದಾಗಡೆ ಹಚ್ಚಲಾಕ ಬರ್ತೈತಿ.
ಹೌದು ಹೌದೇವ.
ಮೊದಲ ಗುಂಡೆ ಹಚ್ಚಿ ಅಂಗಿ ಹೊಲಿಲಾಕ ಬರಂಗಿಲ್ಲ.
ಇಲ್ಲ.
ಅಂಗಿ ತಯಾರಾದ ಬಳಕ ಗುಂಡೆ ಬರ್ತೈತಿ.
ಹೌದಲ್ಲ.
ಅಂಗಿ ಐತಿ ಗುಂಡೆ ಹಸ್ತಿ, ಮ ಅಂಗಿನ ಇರ್ಲಿಕ್ಕ ಮೂರು ಮಂದಿ ಕುಂಡಿಗೆ ಹಚ್ಕೋತೀರಿ ಗುಂಡೆ?
ಹಸಿ ಹಚ್ಕೋರಪ್ಪ ತಳಗ ಹೋಲಿ ಮೂರು ಮಂದಿ ಗುಂಡಿ.
ಹೊಳ್ಳಿ ಟಿಣಿಕ್ಯಾಡ ಇಸಿ ಬರ್ಲಾಕಿಲ್ಲ ಮೂರು ಮಂದಿಗೆ.
ಅಲ್ಲಿ ಹೆಂಗ್ ಹೊಂಟ ನೋಡು ಬಾಕತ್ತೇಲಿ ಅವ
ಏಡಿ ಆಗ್ಯಾನ ಏಡಿ ಮಗ, ಏನ್ ಹಚ್ಚಾನು ನಾಟಕ.
ಹಿಡಿದು ಕಟ್ರಿ ಅವನು. ಯಾಕಡೆ ಮಾತಾಡ್ತಾನ ಯಾಕಡೆ ಹಾಕಿ
ಈಕಿ
ಇರ್ಲಿ ಇರ್ಲಿ, ಅದು ಹುಟ್ಟು ಗುಣ ಸುಟ್ರ ಹೋಗಂಗಿಲ್ಲ ಅಂತ ಚಟ ಅದ.
ಎಲ್ಲಿ ತಂದ್ರಿ? ಹಾ
ಹಂಗೇನಿಲ್ಲ, ಅಂಗಿ ಇದ್ದ ಬಳಕ ಗುಂಡೆ ಹಚ್ಚಲಾಕ ಬರ್ತೈತಿ.
ಹೌದವ.
ಹಂಗ ಪಿಂಡ ಮೂಡಿದಾಗನ ಪ್ರಾಣ ಕುಡ್ಕೊಲಾಕ ಬರ್ತೈತಿ, ಪಿಂಡಿಲ್ಲದ ಪ್ರಾಣ ಬರ್ಲಾಕ ಬರಂಗಿಲ್ಲ.
ಬರುದಿಲ್ಲ.
ಹಂಗ ಈ ಶರೀರ ಅನ್ನುವಂಥ ಶೀರಿದ್ದಾಗನ ನಿನ್ನಂಥವೆಲ್ಲ ಹುಟ್ಟಬೇಕಾಗೈತಿ ಜಗತ್ತಿನೊಳಗ.
ಹಾ ಹೌದು ಹೌದವ.
ಮಾ ಅವ್ವ ಇರ್ಲಿಕ್ಕಂದ್ರ ನೀ ಎದರಾಗ ಹುಟ್ಟುತ್ತೀಯೋ ನನ್ನ ತಂಗಳು ತುಕಡಿ
ಎಲ್ಲಿ ಹುಡ್ತಾನೆ? ಇಲ್ಲ ಇಲ್ಲಿ ನೀವು.
ಇವ.
ಹಾ ಏನಂತ ಹೇಳ್ತಾರಿ?
ಅದಕ್ಕೆ ಈಗೇನು ಹೇಳ್ತಾರೆ ಕವಿಗಳು?
ಹಾ
ಜಗ ಎಲ್ಲ ಹುಟ್ಟ್ಯಾದ ಸೀರ, ನಿನಗೇನ ಗೊತ್ತ ಪೆಚ್ಚ ಗಣ್ಣ ಪೀರ್ಯ, ನಿನಗೇನ ಗೊತ್ತ ಪೆಚ್ಚ ಗಣ್ಣ ಪೀರ್ಯ.
ಸೀರ್ಯಾಗ ಕೊಟ್ಟ ಬೀಜಗಣ ಪೀರ್ಯಾಗ ಕೊಟ್ಟ ಬೀಜಗಣ ಪೀರ್ಯಾಗ.
ಏ ಶಾಸ್ತ್ರ ಪುರಾಣದ ಅರ್ಥ ತಿಳಿದಿತ್ತೇನ ಕೇಳಿದ್ರ ದಾರ್ಯ ಬರ್ಲಿ.
ಒತ್ತಾಗಿ ಹೇಳಿದ್ರು ದಾರ್ಯಾಗ ಯಾಗ ದಾಗಿಯಾಗ.
ಏ ಶಾಸ್ತ್ರ ಪುರಾಣದ ಅರ್ಥ ತಿಳಿದಿತ್ತೇನ,
ಇಲ್ಲದೇನೋ ಕೇಳಿದ್ರ ದಾರ್ಯಾಗ ಗಾಗಿಯಾಗ ಗಿಯ
ಹೆಂಗ ಮಾಡಿ ಹಿಂದಿನ ಊರ ನಿಮ್ಮ ಮುತ್ಯ ಸತ್ತು ಹೋದ ಗೋ, ನಿಮ್ಮ ಮುತ್ಯ ಸತ್ತು ಹೋದ.
ಊರಾಗ ಹೋದ ಗೋರ್ಯಾಗ ಸತ್ತು ಹೋದ ಗೋರ್ಯಾಗ.
ಏ ಕೋತಿ ಮರಿ ನೀ ಯಾವಲ್ಲಿ ಕೂತಿದ್ದಿ, ಯಾವ ಗುಡ್ಡದ ಅಲ್ಲೇ ನಿನ್ನ ಕಣದಾಳ
ದುಡ್ದು ಯಾವ ಗುಡ್ಡದ ವಾರ್ಯಾಗ
ಊರಾಗ ಗಿಯಾಗ ಗಾಗಿಯಾಗ ಗಿಯ
ಊರಾಗ. ಏ ಕೋತಿ ಮರಿ ನೀ ಯಾವಲ್ಲಿ ಕೂತಿದ್ಯಾ,
ಹೊಡೆದು ಯಾವ ಗುಡ್ಡದ ವಾರ್ಯಾಗ
ಗಿಯಾಗ ಕಾಗಿಯಾಗ ಗಿಯ
ಹೆಂಗ ಮಾಡಿ ಹಿಂದಿನ ಊರ ನಿಮ್ಮ ಮುತ್ಯ ಸತ್ತು ಹೋದ.
ಊರಾಗ ಅದು ಹೋದ ಗೋರ್ಯಾಗ.
ಏನ್ ಹೇಳ್ತಾರ ನೋಡ್ರಿ, ಎಲ್ಲ ಹಾಡಿದ್ದದ ಬಾಯಕ್ಕೆ ತಗೋತೆಪ್ಪ.
ಏನ್ ಹೇಳ್ತಾರ ತಂಗಿ? ಹೌದು, ಏನಾಯ್ತ್ರಿ?
ಅದಕ್ಕ ಜಗ ಎಲ್ಲ ಹುಟ್ಟ್ಯದು ಸೀರ್ಯಾಗ.
ಹೌದ್ರಲ್ಲ?
ಸೀರೆ ಅನ್ನಂಟ್ಲೆ ಮತ್ತ ನೀ ಹೊರಗಿನ ಸೀರೆ ತಿಳ್ಕೊಂಡಿ, ಇದ ಸಾವರಿ ಸೀರೆ.
ಯಾವ ಸೀರಿ? ಸಾತು ಬಾರಿ ಸೀರಿ.
ಈ ಸಾತ್ವರಿ ಸೀರ್ಯಾಗನ ಜಗ ಹುಟ್ಟ್ಯದ.
ಹೌದು ಹೌದವ.
ನೀ ಬರ್ಬೇಕಾದ್ರೂ ಅದ ಸೀರೆಯಾಗಿಂದ ಏಳು ಪದರ ಚರ್ಮ ಐತ್ಲೆ, ಇದು ಸಾತ್ವರಿ ಸೀರೆ.
ಹಾ ಬಂದಾನ. ಹೌದು ಹೌದು.
ಸುವಿಚ ಸುವಿಚರಣ ತನು ಮನಸ ಅಸಂಶಕ್ತಿ ಸತ್ವಪತಿ ತುರಿದೇಹ ಪದಾರ್ಥ ಭಾವನೆ.
ಹಾ ಹೌದು
ಏಳ ಪದರ ಚರ್ಮದ ಸೀರೆಯಾಗಿಂದ ನೀ ಅದ್ರ ಕಡಿಯಾಕಾಗಿ ಬಂದಿ.
ಹೌದು ಹೌದವ.
ಏನ ನಿಮ್ಮ ಅಪ್ಪನ ಒಳಗಿಂದ ಬಂದದೇನ?
ಇವ್ರ ಅಪ್ಪನ ಒಂಟ ಮನಿ ಕುಡ್ದಿತ್ತು ಮಗ ಇವು. ನಮ್ಮ ಮನಿ ಕುಡಿಬಾರ್ದೈತಿ ಇವ್ ಹಾಲ.
ಇವ
ಒಂಟ ಮನಿ ಕುಡಿದು ಜಗ್ಬೇಕಾಗಿತ್ತು.
ಅವ್ರ ಅಪ್ಪಂದ ಕುಡ್ದಿದ್ದಂದ್ರ ಇವ್ಲಿ ಹಾಡ್ಲಕ್ಕ ಬರ್ತಿದ್ದ, ಅವ್ನು ಕುಡ್ಸೋ ಮೊದಲು ನಿಗರು ಬಡಿತಿದ್ದ, ಹಿಂದಾಗಡೆ ಇವ್ ಹೋಗ್ತಿದ್ದ.
ಹಾ ಮೊದಲು ಅವನು ಶಟಿತಿದ್ದ, ಇವು ನಿಗರ್ ಬಡಿತಿದ್ದ.
ಹಾ, ಯಾಕಂದ್ರ ಒಂದ್ ಮಾತು ಹೇಳ್ಯಾರ ನೋಡ್ರಿ, ಎಷ್ಟು ಚಂದ.
ಹಾ ಹಾ ಏನಂತ ಹೇಳ್ತಾನು?
ಎಲ್ಲ ಅವನಿಂದ ಆಗೈತತಿಪ್ಪ.
ಏನಾಗೈತಿ? ಇಚ್ಛಾ ಮಾಡ್ದ, ಇಚ್ಛಾ ಶಕ್ತಿನ ತಯಾರು ಮಾಡ್ದತ್ತ.
ಹಾ, ಇಚ್ಛಾ ಆಯ್ತತ್ತ, ಇಚ್ಛಾ ಶಕ್ತಿನ ತಯಾರು ಮಾಡಿದತ್ತ.
ಯಾಕೆ ಮಾಡಿದೆ?
ಮೋಹ ಆತು, ಮೋಹ ಶಕ್ತಿನ ಹುಟ್ಟಿಸೇನೆ ಅಂತ ಹೇಳ್ತಿ.
ಹಾ ಜ್ಞಾನ ಆಯ್ತು, ಜ್ಞಾನ ಶಕ್ತಿ ತಯಾರು ಮಾಡ್ದತ್ತ.
ಇಚ್ಛಾ ಇಚ್ಛಾ ಯಾವಾಗ ಆಗ್ತತಿ?
ಯಾವಾಗ್ರಿ?
ಕಣ್ಣ ಇದ್ದ ಬಳಕ ಕಾಮ್, ಕಣ್ಣು ಇದ್ದವಂಗ ಕಾಮ ಉತ್ಪತ್ತಿ ಆಗ್ತತಿ, ಮನಸ್ಸಿದ್ದವಂಗ ಇಚ್ಛೆ ಆಗ್ತತಿ.
ಹೌದಲ್ಲ?
ನಿಮ್ಮ ಪರಮಾತ್ಮಗ ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿ ಇಲ್ಲ ಅಂತ ಹೇಳ್ತಿ.
ಹಾ ಹೇಳ್ತಾನು.
ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಇಲ್ಲದವಂಗ ಇಚ್ಛಾ ಹೆಂಗಾತ?
ಹೆಂಗಾತು ಹುಚ್ಚ?
ಕಾಮ ಎಲ್ಲಿದ್ ಬತ್ತ?
ಹೌದು ಹೌದು ಹೌದು.
ಪ್ರೀತಿ ಯಾವ ಕಡಿದಾತ? ನಿನ್ನ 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 ಹೇತೇಡಿ ಹಾದಿ.
ಬಾಳ ಕೆಟ್ಟ ಐತಿ ಅದು.
ಜೋತಾಡಿ
ನಾವೊಂದು ಕೇಳನಿ, ನೀವೊಂದು ಹೇಳತ್ತೀರಿ.
ಹಾ ಹೌದು.
ಆ ಅದಕ್ಕ ಒಂದು ಮಾತು ಹೇಳಿದ್ರಿ, ನಮ್ಮ ತಾಯಿ ಒಂಬತ್ತು ತಿಂಗಳ ದಿವಸ ಒಳಗಿಟ್ಟುಕೊಂಡ ಜೋಪಾನ ಜತನ ಮಾಡ್ಯಾಳತ್ತ ನಾವ್ ಹೇಳಿವ.
ಏನಂತ ಹೇಳ್ತಾನ್ರಿ? ಇವು ಏನ್ ಹೇಳ್ತಾನು?
ಒಂಬತ್ತು ತಿಂಗಳ ನಿಮ್ಮ ಒಳಗಿಟ್ಟುಕೋತ ಯಾವ ಮಗ ಹೇಳ್ಯಾನ?
ಹಾ
ತೆಗಿಬೇಕಲ್ಲ ಆಕಿ.
ಹಾ
ಎರಡು ವರ್ಷ ತಕ ಒಳಗಿಟ್ಟುಕೋಬೇಕಾಗಿತ್ತಲ್ಲ, ಯಾಕೆ ಒಂಬತ್ತು ತಿಂಗಳಿಗೆ ಅಲ್ಲಿ ಸಿಕ್ಕಾಗೈತೈತಿ ಇವ್ರ ಅಪ್ಪಂದು.
ಹಾ ಇವ್ರ ಅಪ್ಪನ್ ಸಿಕ್ಕಾತ್ ನೋಡ.
ಏ ಹುಚ್ಚ ಪ್ಯಾಲಿ, ಪಕ್ಕ ಪುರಾಣ ಕಡೆ ಬಂದ ನೋಡ, ಎರಡೆರಡು ವರ್ಷ ತಕ ಒಳಗಿಟ್ಕೊಂಡವ್ರು ಅದಾರ ಎಷ್ಟೋ ಮಂದಿ.
ಹಾ ಖರೆ ಐತಿ, ಬಹಳ ಮಂದಿ ಇದಾರ.
ಸ್ವತಃ ನಮ್ಮ ಗಾಂಧಾರಿ ಎರಡು ವರ್ಷ ತಕ ಇಟ್ಟುಕೊಂಡಿಳ, ಒಟ್ಟ ಹೊರಗೆ ಬಂದಿದ್ದಿಲ್ಲ.
ಹಾ ಖರೆ ಐತಿವ.
ನಿಮ್ಮ ಅಪ್ಪ ಮತ್ತೊಂದು ಪಂಚಾಯತಿಗೆ ಹೋಗಿದ್ದ ಸಿಕ್ಕ ಹೊಡಿಲಾಕ. ಎಲ್ಲಿ ಹೋಗಿತ್ತು ನಿನ್ನ ಸಿಕ್ಕ?
ಎಲ್ಲಿ ಹೋಗಿತ್ತು ಹೋತಮ್ಮ?
ಮುರಿದಿತ್ತ.
ಸಿಕ್ಕ ಮುರಿದಿತ್ತು.
ಹ್ಞೂ
ಅದಕ್ಕ
ಹಾ
ಹಂಗೇನಿರಂಗಿಲ್ಲ ಲಕ್ಷ್ಮಣ.
ಹಾ
ಮತ್ತ ನಿನಗ ಒಂದ ಮಾತು ಹೇಳೇನಿ, ನಿನ್ನೆ ಆದ್ರೂ ಹೇಳೇನಿ, ಈಗಾದ್ರೂ ಹೇಳ್ತೀನಿ ಕೇಳ.
ಹಾ ಹೇಳ್ರಲ್ಲ.
ನಿನಗೊಂದು ಭ್ರಮೆ ಆಗ್ಯದ, ಗಂಡನ ಮಾಡ್ಕೊಂಡ್ರ ಅಷ್ಟ ಮಕ್ಕಳಾಗ್ತಾವತ್ ಹೇಳಿ.
ಹ್ಯಾಂಗ್ರಿ? ಹಾ
ಪರಮಾತ್ಮನ ಮಗಲಾಗ ಪಾರ್ವತಿ ಅದಾಳ ಇಪ್ಪತ್ನಾಲ್ಕು ತಾಸ.
ಹೌದು.
ಗಂಡ ಹೆಂಡತಿ ಭೋಗ ಕೊಟ್ಟ ಮಕ್ಕಳಾಗಿಲ್ಲ.
ಇಲ್ಲ.
ಮಂತ್ರ ಪಿಂಡದಿಂದ ಮಕ್ಕಳ ಮಾಡೋದ ಬೇರೆ, ಆ ಎರಡು ಕೂಡಿಕಿಸಿಂದ ಭೋಗ ಕೊಟ್ಟ ಮಕ್ಕಳ ಮಾಡೋದ ಬೇರೆ.
ಹಾ ಇವು ಬ್ಯಾರೆ ಅಲ್ಲ.
ಎರಡು ಕೂಡಿ ಭೋಗ ಕೊಟ್ಟ ಮಕ್ಕಳಾಗಿಲ್ಲ.
ಹೌದ.
ವಿಷ್ಣುನ ಮಗಲಾಗ ಲಕ್ಷ್ಮಿ ಅದಾಳ, ಇಪ್ಪತ್ನಾಲ್ಕು ತಾಸು ಜೋಡಿಲಿನ ಇರ್ತಾರ ಕರೆ, ಇಬ್ಬರು ಗಂಡ ಹೆಂಡತಿ ಭೋಗ ಕೊಟ್ಟ ಮಕ್ಕಳಾಗಿಲ್ಲ.
ಅದಾಳ. ಇಲ್ಲ ಇಲ್ಲ ಇವ.
ಬ್ರಹ್ಮನ ಮಗಲಾಗ ಸರಸ್ವತಿ ಅದಾಳ, ಭೋಗ ಕೊಟ್ಟ ಮಕ್ಕಳಾಗಿಲ್ಲ.
ಹೌದ.
ಯಾಕ?
ಯಾಕ್ರಿ?
ಬ್ಯಾಟ್ರಿ ಲೋ ಆಗೈತೋ ಏನ ಪೀಸ್ ಸುಟ್ಟಾವೋ,
ಹಾ
ಸ್ವಿಚ್ ಆಫ್ ಆಗಿತ್ತು.
ಅದಕ್ಕೆ ಇಲ್ಲಿ ಏನ್ ಹೇಳ್ತಾರ ಗುರುತೈತನೆ? ಯಾವ ಮನ್ಮಥ ಹೆಣ್ತಿನ ಜ್ವಾಲನೆ ಹಾಕಿ ಮಗ ದೊಡ್ಡವಾಗ ನಾವು ಎಲ್ಲಿ ತಂದಿ ಓ ಮಗನ ಇದನ್ನ ನೀ?
ಅವಂಗ ಅದು ಗೊತ್ತಿಲ್ಲಲ್ಲ ಸುದ್ದಿ. ಅದಕ್ಕ ಒಂದು ಮಾತು ಹೇಳೇನ್ರಿ, ಶಬರಿಗೆ ರಾಮದೇವನ ದೊಡ್ಡವತ್ತ ಅವನಿಂದ ಮುಕ್ತಿ ಗಂಡಳತಿ ಹುಚ್ಚಪ್ಯಾಲಿ.
ಏನಂತ? ಹಾ ಹುಚ್ಚಿ.
ಚಲೋ ಯಾವ್ದ, ಕೆಟ್ಟ ಯಾವ್ದ, ಹುಳಿ ಯಾವ್ದ, ಬೆಲಚ ಯಾವ್ದ ನಿನಗ ಅವರು ಇದ್ದಿದ್ದಿಲ್ಲ.
ಹೌದಲ್ಲ.
ನಮ್ಮವ್ ಕಚ್ಚಿ ಕಚ್ಚಿ ಕೊಟ್ಟದ ಹಣ್ಣ ತಿತ್ತಿದ್ದಿ, ನಮ್ಮವನ ಕೈಯಾನ ಎಂಜಲ ತಿನ್ನೋ ಪತ್ರುಳಿನಿ.
ಆ ಭಾರಿ ಹಣ ತಿಂದು ಒಗದಿದ್ದ.
ನಮ್ಮ ಅವನ ಕೈಯಾನ ಎಂಜಲ ತಿಂದದಿ ಕರೆ ಕರೆ ಆಣಿ ಮಾಡಿ ಹೇಳ ಬಂದ.
ಹೌದಲ್ಲ.
ಕರೆ ನೀ ರಾಮ ದೊಡ್ಡವ ಇದ್ದೆ ಅಂದ್ರ ಏ ನಿನ್ನ ಎಂಜಲ ನಾ ತಿನ್ನಂಗಿಲ್ಲ ತಿಳಿ ಆಕಿ ಎಂಜಲ ತಿನ್ಲಾರ್ದ ಅಸಲು ಕೈ ಬುಟ್ಟ್ಯ ಕೈ ಆಕಿ ತಕೊಂಡು ತಿನ್ಬೇಕು.
ಹೌದು. ಹೌದು ಹೌದಲ್ಲ.
ಆಕಿ ಕಚ್ಚಿ ಕೊಟ್ಟ ಬಳಕ ಆಕಿ ಎಂಜಲ ತಿನ್ನತ್ತ ನಿನಗೆ ಯಾವ ಮಗ ಹೇಳಿದ್ದ?
ಯಾವ ಹೇಳಿದ್ದು?
ನೀ ಹೆಂಗ ನನ್ನ ಕೈಯಾಗಿನ ಎಂಜಲ ತಿಂದ ನೀ ದೊಡ್ಡವ ಅಂದ್ರ ನನಗ ನೀ ದೊಡ್ಡವ ಅಲ್ಲ.
ಹೆಂಗ್ರಿ? ಅಲ್ಲ ಕರ.
ನನ್ನ ಎಂಜಲ ತಿನ್ನುವಂತದ ನನ್ನ ಕಾಲಾಗ ಆಡುವಂತ ಕರಾನಿ.
ಹಾ ಕ್ವಾಣಗಾರ.
ಸಣ್ಣದಾಗದಲ್ಲ.
ನೀ ದೊಡ್ಡವ ಅಲ್ಲ ನನಗೆ.
ಹೌದಾ?
ಮ ರಾಮ ದೊಡ್ಡವ ರಾಮ ದೊಡ್ಡವ ನಿನಗೊಂದು ಭ್ರಮೆ ಆಗ್ಯದ.
ಏ ದೇವ್ ಬಡ್ದೈತಿ ಇವಂಗ.
ರಾಮದೇವ ದೊಡ್ಡವಿದ್ದಂದ್ರ ಯಾರದ್ರೆ ಮಾತು ಕೇಳಿ ಮಾಡ್ಕೊಂಡು ಹೆಣ್ತಿನ ಹೋದ ಅಡವ್ಯಾಗ ಬಿಡ್ತಿದ್ದಿಲ್ಲ.
ಹೌದು.
ಯಾವಂದ್ರೆ ಮಾತು ಕೇಳಿ ಹೆಣ್ತಿನ ಮೆಟ್ಟಿಗೆ ಹಚ್ಚಾವ್ ನೀನು.
ಹಾ
ಮಾಡ್ಕೊಂಡ ಹೆಣ್ತಿನ ಬರೇ ಒಂದು ಅರಿಬಿ ತೊಳೆಯವನ ಮಾತು ಕೇಳಿ ಮಾಡ್ಕೊಂಡ ಹೆಣ್ತಿನ ಹೋದ ಅಡವ್ಯಾಗ ಬಿಡ್ಲಾಕ ಹಚ್ಚಿದ ಲಕ್ಷ್ಮಣ ಕೊಟ್ಟು ಕಳಿಸಿ.
ಕೇಳಿ. ಹೌದು ಹೌದಲ್ಲ.
ಯಾಕ ಹೆಣ್ತಿ ಮೇಲೆ ವಿಶ್ವಾಸ ಇತ್ತೋ ಇಲ್ಲೋ?
ಇಲ್ಲೋ ಲಕ್ಷ್ಮಣ.
ಅದ ರಾವಣನ ಲಂಕಾದೊಳಗ ಇದ್ದ ಬಂದ ಮೇಲೆ ಹೆಣ್ತಿ ಪರೀಕ್ಷೆ ಮಾಡಿಸಿದಿ. ಯಾವ್ದ?
ಯಾರೀ?
ಅಗ್ನಿ ಪರೀಕ್ಷೆ ಮಾಡ್ಲಕ್ ಹಚ್ಚಿದಿ.
ಹೌದಲ್ಲ.
ಹೆಣ್ತಿ ಮ್ಯಾಲ ನಿನಗೆ ವಿಶ್ವಾಸ ಇತ್ತೋ ಏನ ಇಲ್ಲೋ?
ಏನು ಇಲ್ಲೋ ಮೂರು ಮಂದಿಗೆ.
ತ್ರಿಕಾಲ ಜ್ಞಾನಿ ರಾಮವ ಅಂತ ನಿನ್ನ ತಿರುಕ ರಾಮಗ ಸಹಿತ ವಿಶ್ವಾಸ ಹತ್ತಿಲ್ಲ.
ಹೌದು ಹೌದವ.
ಏನ ಹೆಣ್ತಿ ಕಮ್ಮಿ ಅದಾಳ ಅಂತ ಹೇಳ್ತಿ.
ಹಾ
ಬರೇ ಏಳು ವರ್ಷದ ಕೂಸಿದ್ದಳ ಸೀತಾದೇವಿ ಜನಕರಾಜನ ಮನಿಯೊಳಗ.
ಹೌದವ.
ಭೂಮಿ ತೂಕದ ಬಾಣ ಹೊತ್ತು ತಿರುಗತ್ತಿದ್ದ ನಿನ್ನ ಪರಶುರಾಮ.
ಖರೆ ಐತಿ
ಭೂಮಿ ತೂಕದ ಬಾಣ ಹೊತ್ತು ತಿರುಗಾಡಿ ಬಂದ ಜನಕರಾಜನ ಮನಿ ಅಂಗಳಾಗಿಟ್ಟಾಗ ಬರೇ ಒಂದು ಗಳಿಗೆ ತೆಳಗಿಟ್ಟ ಹೊರಗೆ ಬಂದಾಗ ನನ್ನ ತಾಯಿ ಸೀತಾದೇವಿ ಭೂಮಿ ತೂಕದ ಬಾಣ ತಗೊಂಡ ಕುದುರೆ ಮಾಡಿ ಆಟ ಆಡ್ತಿದ್ದಳ ಜನಕರಾಜನ ಹೊರಗ ಅಂಗಳಾಗ.
ಅವಾಗ ಮುಂದೆ ಏನಾಯ್ತ್ರಿ? ಹಾ, ಏನ್ ಮಾಡ್ತಿದ್ರು? ಹೌದು ಹೌದಲ್ಲ.
ಅದ ಭೂಮಿ ತೂಕದ ಬಾಣ ಹೊಳ್ಳಿ ನಿಮ್ಮ ರಾವಣಗ ಸಹಿತ ನೆಗು ತಾಕತ್ತಾಗಿಲ್ಲ.
ಹಾ, ಆಗಲಿಲ್ಲ.
ಮಾರಿ ಮ್ಯಾಲ ಹಾಕೊಂಡು ಬಿದ್ರ ಮೂಗನ್ಯಾಂದ ಬಾಯಂದ ಕೂಡಿ ರಗತ್ ಹರಿತಿತ್ ಹಳ್ಳಾಗಿ.
ಹೌದು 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 ಹೌದು
ನಾ ನೆಗಿವಿ ಬಿಟ್ಟದ ಬಾಣ ಹೊಳ್ಳಿ ನಿನಗ ನೆಗುವುದಾಗಿಲ್ಲ.
ಹೌದಲ್ಲ.
ಮನ್ನ ದೊಡ್ಡವ ದೊಡ್ಡವ ಎದರಾಗ ದೊಡ್ಡವ ಅದಕ್ಕೊಂದು ಮಾತು ಹೇಳ್ಯಾರ ರಾಮಾಯಣಿ ಒಳಗ.
ಏನಂತ ಹೇಳ್ತಾರೆ ತಂಗಿ?
ರಾಮನಕಿತ ಸೀತಾ ಚಾರ್ ಲಾಖ ಬಾರ ಹಜಾರ್ ವರ್ಷ ದೊಡ್ಡಕ್ಕಿದಾಳ ಹೇಳಿ.
ಹೌದು ಮಗಳ, ಇಂಥ ಒಂದು ವಿಷಯ ಮಾತಾಡ.
ಏಟ ಚಾರ್ ಲಾಖ ಬಾರ ಹಜಾರ್ ವರ್ಷ ರಾಮನಕಿತ ಸೀತಾ ದೊಡ್ಡಕ್ಕಿದಾಳ.
ಹಾ, ರಾಮನಿಗಿದ್ದ.
ಇದು ರಾಮಾಯಣಿ.
ಹೌದು.
ಏನ ದ್ವಾಪಾರಯುಗದಾಗ ಬಂದ ಬಲರಾಮನಕಿತ ಬಲರಾಮನ ಹೆಂಡತಿ ಅರವತ್ತು ವರ್ಷ ದೊಡ್ಡಕ್ಕಿದಾಳ ಲೇಖಿ ಐತಿ.
ಹಾ, ಹೌದು ಹೌದು ಯವ್ವ.
ಮ ನಿನಗೊಂದು ಮಾತು ಕೇಳಿನ್ನೆ, ಸ್ವತಃ ನಿಮ್ಮ ಪರಮಾತ್ಮ ಒಂದಾನೊಂದು ಟೈಮ್ ಅದೊಳಗ ಸ್ವತಃ ತಾನಾಗೆ ಬಂದ ಹೆಣ್ತಿನ ಮಾಡ್ಕೋಬೇಕಂತೇಳಿ ಕೈ ಕಾಲು ಬಿದ್ದ ಬಂದ ಬೇಡ್ಕೊಂಡಾನ.
ಹಾ, ಏನಂತ ಕೇಳಿದ್ದೇವ್ರಿ? ಹಾ, ಹೌದು.
ಈ ಮಾತ ಸತ್ಯ ಐತಿ. ಬೇಕಂದ್ರೆ ಈಗಿಂದ ಈಗ ಟೇಜ್ ಮ್ಯಾಲ ನನ್ನ ಪುರಾಣ ಲೀಕಿ
ನಿಂದು ಬರಬರೈತೆ, ಅವನು ಇಲ್ಲಲ್ಲ.
ಸದ್ದ ಸದ್ದ ಇಲ್ಲೇ ಇಡಂದ್ರ ಇಡ್ಲಾಕು ತಯಾರ.
ಹೌದಲ್ಲ.
ನಿನ್ನ ಪರಮಾತ್ಮ ಹೆಂಡತಿ ಸಂಬಂಧ ಕೈ ಕಾಲು ಬೀಳ್ಕೋತ ಅಳ್ಕೋತ ಬಂದಾನ ಅನ್ನೋದು.
ಇವು ಇಲ್ಲ ತನ್ನ ನೋಡಿಗೆ.
ಇವ್ ಬಂದಾನ, ಇವ್ ಹಂಗ ಮತ್ ಇವ್ ನೋಡು, ಇವನು ದಗದೇನ, ಇವ್ ಹೆಂಗ ಮಾಡ್ಲತ್ತೇನ ಗೊತ್ತೇನ?
ಹಾ, ಇವನ್ ಹೆಂಗ್ರಿ ಹೆಂಗ್ರಿ?
ಲಸಮನಂತವ ಹಾದಿ ದಾಂಡಿ ಕೂತಿದತ್ರಿ ಒಬ್ಬ ಹೊರಕಡಿಗೆ.
ಹಾ, ಕೂತಿದ್ರಲ್ಲ
ಹೊರಕಡೆ ಕೂತಿದ್ದ, ಮ್ಯಾಲ ಕಡ್ಲಿ ಕಾಳ ತಿತ್ತಿದ್ದ, ತೆಳಗ ಹಾಕತ್ತಿದ್ದ.
ಅವಾಗ ಹಾ ಬಿಡ್ತಿದ್ದ ತಳಗ.
ಅವಾಗ ಒಬ್ಬಾಕಿ ನಿನ್ನಂತ ಬಾಳ ಶಾನೆ ಹಾದಿ ಹಿಡ್ದ ನಡೆದಿದ್ದ.
ಹೌದು ಹೌದ್ರಲ್ಲ.
ಅವಂದ, ತಮ್ಮ ಕಡ್ಲಿ ಕಾಳು ತಿನ್ನುದ್ರೆ ಮಾಡು, ತೆಳಗ ಹಾಕುದ್ರೆ ಮಾಡ.
ಏನಂತ? ಹೌದಲ್ಲ.
ಅವ ಇವ ಅನ್ಬೇಕ, ಇಲ್ರಿ ಕಾಕ ಅಂದಿವ.
ಈ ಹುಡುಗ ಏನಂತಿದ್ದ? ಹಾ,
ಮ್ಯಾಲ ಕಾಳು ಹಾಕಂಡ್ಲೆ ತೆಳಗ ಹಿಟ್ಟು ಬೀಳುದರ್ಲೆ ಅಂದಿವ್.
ಹೌದು, ಹುಡುಗಂದ.
ಮ್ಯಾಲ ಗಿರ್ನ್ಯಾಗ ಕಾಳು ಹಾಕಂಡ್ಲೆ ತೆಳಗ ಹಿಟ್ಟು ಬೀಳುದರ್ಲೆ.
ಹಾ, ಬೀಳುದ್ರಲ್ಲ.
ಶಾನೆ ಭಾಳ ಇದ್ರವ್ರು.
ಹೌದು.
ನಮ್ಮ ಮಂದ್ರೂಪ ಗ್ರಾಮದ ಕಮಿಟಿ ಹಿರಿಯರಂತವ್ರಿಗೆ ಭಾಳ ಶಾನೆ ಇದ್ರ ಅವ್ರಂದ್ರು, ತಮ್ಮ ಲಕ್ಷ್ಮುವ ಹಿಟ್ಟು ಬೀಳೋದು ಬೀಳಕ್ ಹತ್ತೈತಿ ಖರೆ, ಯಾಕೋ ಜರ ಗಿರ್ನಿ ದಮ ದಮ ಹೋಗಿಲ್ಲತ್ತೈತಿ ತೆಳಗ, ಏನೇಮಿ ತಿರು ಹಾಕದನ್ನ ಸಣ್ಣಂಗಿ ಬೀಳಂದ್ರತ್ತವ್ರು.
ಏನಂತ? ಹಾ, ಖರಿ ಐತಲ್ಲ. ಹಾ, ಇದು ತಳಗಿಂದ ತಗೊಂಡ ಮತ್ತೆ ಮ್ಯಾಲ ಹಾಕ.
ಕಡ್ಲಿ ಕಾಳು ಹಾಕ್ಲತ್ತಿದಿ, ದಮ ದಮ ಬೀಳತೈತಿ, ಮತ್ತೇನ ಹಾಕ್ಯದಿಲ್ಲ, ಮತ್ತೆ ತಿರಿ ರಿಟರ್ನ್ ಹಾಕದ್ರೋಗ ಇನ್ನು ಹೊಳ್ಳಿ
ಹೌದ. ಹಾ, ಹಾಕ.
ಡಬಲ್ ಫಿಲ್ಟರ್ ಆಗಲಿ.
ಡಬಲ್ ಫಿಲ್ಟರ್ ಆಗಿ ಬರ್ಲಿ ಹೊರಗೆ. ಇದ್ರ ತ್ಯಾಕ ಫಿಲ್ಟರ್ ಮಷೀನು ಇಲ್ಲ, ಇದು ಸೋಸಿ ಬರ್ಬೇಕಾದ್ರೂ ಇದ್ರ ದಗದ್ ಬೇರೆ ಐತಿ ಹೇಳ.
ಎಲ್ಲಿ ಬರ್ತೈತಿ? ಹಾ
ಕಿಲೆ ಆರು ಗುಣಗಳದಾವ, ಇಲ್ಲೇ ಸೋಸ್ಬೇಕು, ಇದನ್ನ ಬಿಟ್ರೆ ಕಡಿಯಾಕಿಲ್ಲ.
ಹಾ, ಯಾವ ಆರು ಗುಣಗಳು?
ಅದಕ್ಕ ಭಾಳ ಶಾಣೆ ಅದಾರ.
ಹಾ,
ಅದಕ್ಕೆ ಈಗೇನ್ ಹೇಳ್ತಾರು, ಚಲ್ಲ ಪಿಲ್.
ಏನಂತ ಹೇಳ್ತಾರ್ರಿ?